ಬೆಂಗಳೂರಿನಲ್ಲಿ ಈಗಾಗಲೇ ಮಳೆ ಅನೇಕ ಅವಾಂತರಗಳನ್ನ ಸೃಷ್ಟಿಸಿದೆ. ಮುಂಗಾರು ಆರಂಭ ಆಗ್ತಿದ್ದಂತೆ ಪಾಲಿಕೆ ಅಧಿಕಾರಿಗಳು don't worry ಅಂತಿದ್ದಾರೆ. ಈ ಬಾರಿಯಾದ್ರೂ ಸಮಸ್ಯೆಗಳು ಪರಿಹಾರ ಆಗ್ತವೆ ಅನ್ಕೊಂಡಿದ್ರು ಜನ. ಆದ್ರೆ ಪಾಲಿಕೆ ಮಾತ್ರ ಸಮಸ್ಯೆಗಳನ್ನ ಬಗೆಹರಿಸೋದ್ ಬಿಟ್ಟು ಹೊಸ ಪ್ರಯೋಗಕ್ಕೆ ಕೈ ಹಾಕಿದೆ.
ಮಳೆ ಬಂದ್ರೆ ಸಾಕು, ಬೆಂಗಳೂರು ಮುಳುಗೂರು ಆಗಿ ಬದಲಾಗುತ್ತೆ. ತಗ್ಗು ಪ್ರದೇಶದ ಏರಿಯಾಗಳು ಸಂಪೂರ್ಣ ಕೆರೆಯಂತೆ ಮಾರ್ಪಡುತ್ತವೆ. ರಸ್ತೆಗಳು ವಾಹನ ಓಡಾಡೋದಕ್ಕೆ ಸಾಧ್ಯವೇ ಆಗದ ಸ್ಥಿತಿ ತಲುಪಿಬಿಡ್ತವೆ. ಇದಕ್ಕೆ ಇದೇ ತಿಂಗಳ ಹತ್ತೊಂಬತ್ತರಂದು ಸುರಿದ ಮಳೆಯೇ ಜ್ವಲಂತ ಸಾಕ್ಷಿ. ಆದರೆ ಪಾಲಿಕೆ ಈಗ ಸಮಸ್ಯೆ ಬಗೆಹರಿಸೋದು ಬಿಟ್ಟು ಸಮಸ್ಯೆಯೊಂದಿಗೆ ಗುದ್ದಾಡೋದು ಹೇಗಂತ ಹೇಳಿಕೊಡಲು ಮುಂದಾಗಿದೆ. ಸಿಲಿಕಾನ್ ಸಿಟಿ ಜನರಿಗೆ ಪಾಲಿಕೆಯಿಂದ ಬೋಟ್ ಭಾಗ್ಯ. ಪ್ರತಿ ವಲಯಕ್ಕೂ ಬರಲಿವೆ ಬೋಟ್, don't worry. ಪಾಲಿಕೆ ಅಧಿಕಾರಿಗಳು ಮಳೆ ಬಂದ್ರೆ don't worry ಅಂತಿದ್ದಾರೆ. ಯಾಕಪ್ಪ ಹೀಗೆ ಹೇಳ್ತಿದ್ದಾರೆ ಅಂತ ನೋಡಿದ್ರೆ ಬೋಟ್ ಖರೀದಿಸೋಕೆ ಮುಂದಾಗಿದ್ದಾರೆ. ರಸ್ತೆಗಳು, ಏರಿಯಾಗಳ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳುವುದು ಬಿಟ್ಟು ಪ್ರತಿ ಝೋನ್ಗೆ ಒಂದರಂತೆ ಏಳು ಬೋಟ್ ಖರೀದಿಗೆ ಬರೋಬ್ಬರಿ ಎರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ಟೆಂಡರ್ ಕರೆದಿದೆ. ಇಷ್ಟಕ್ಕೆ ಇವರ ಘನಂದಾರಿ ಕೆಲಸ ನಿಲ್ಲಲ್ಲ. ಐವತ್ತು ಲೈಫ್ ಜಾಕೆಟ್, ಮೋಟಾರ್ ಪಂಪ್ ಖರೀದಿಗೆ ಟೆಂಡರ್ ಕರೆದಿದೆ. ರಾಜಕಾಲುವೆ, ಕೆರೆ ಒತ್ತುವರಿ ತೆರವು ಮಾಡದೆ ವಾಟರ್ ಬೆಂಗಳೂರಿನಲ್ಲಿ ಬೋಟಿಂಗ್ ನಡೆಸೋಕೆ ಹೊರಟಿದೆ. ಈ ನಡೆ ಜನರನ್ನ ಕೆರಳುವಂತೆ ಮಾಡಿದೆ.
ಮೊದಲೇ ರೋಡ್ಗಳು ಸರಿ ಮಾಡಿದ್ರೆ ಬೋಟ್ ಏನಕ್ಕೆ ಬೇಕು? ಇರೋ ಜಾಗದಲ್ಲಿ ಇದ್ರೇ ಅದಕ್ಕೆ ವ್ಯಾಲ್ಯೂ ಇರುತ್ತೆ, ಅದಕ್ಕೊಂದು ಕಳೆ ಇರುತ್ತೆ. ಮೊದಲು ಇದು ರೋಡ್ ರೆಡಿ ಮಾಡಿದ್ರೆ ಸಾಕು, ಆಮೇಲೆ ಬೋಟ್ ತರೋದು ಬಿಡೋದು ಅವ್ರಿಗೆ ಸೇರಿದ್ದು. ಏನೋ ಮೊದಲು ಇಲ್ಲಿ ಜ ಸಾರ್ವಜನಿಕರಿಗೆ ಇದು ಮಾಡಿಕೊಟ್ರೆ ಅದು ಬೋಟ್ ಗೀಟ್ ಏನು ಬೇಕಾಗಿದ್ದಿಲ್ವಲ್ಲ.
ಮಾನ್ಯತಾ ಟೆಕ್ ಪಾರ್ಕ್ಗೆ ಡಿಕೆ ಭೇಟಿ, ಎಚ್ಡಿಕೆ ಲೇವಡಿ. ನಿನ್ನೆ D C M D K Shivakumar Manyata tech park ಬಳಿ ತೆರಳಿದ್ರು. ಓವರ್ ಎಕ್ಸೈಟ್ಮೆಂಟ್ ಆದ್ರೆ ಒಡೆದು ಬಿಸಾಕ್ಬಿಡ್ತೀನಿ ಅಂತ ಗರಂ ಆಗಿದ್ರು. ಆದ್ರೆ ಈ ವಿಚಾರಕ್ಕೆ ಕೇಂದ್ರ ಸಚಿವ ಕುಮಾರಸ್ವಾಮಿ ಲೇವಡಿ ಮಾಡಿದ್ದಾರೆ. ಭಾರಿ ಆಸಾಮಿ ಒಬ್ಬರ ಕಟ್ಟಡ ಅವರ ಕಣ್ಣಿಗೆ ಕಾಣಲಿಲ್ವೇ ಅಂತ ಟ್ವೀಟ್ ಮಾಡಿದ್ದಾರೆ. ಬೆಂಗಳೂರು ಗ್ರೇಟರ್ ಆದ್ರೂ ರಸ್ತೆ ಗುಂಡಿಗಳ ದರ್ಶನ ಫಿಕ್ಸ್. ಒಂದು ಕಡೆ ಮಳೆ ರಗಳೆ ಆದ್ರೆ ಮತ್ತೊಂದು ಕಡೆ ಸಿಟಿ ಮಂದಿಗೆ ಗುಂಡಿ ಗಂಡಾಂತರ ಮಾತ್ರ ತಪ್ತಿಲ್ಲ. ಈ ಬಗ್ಗೆ ಟಿವಿ ನೈನ್ ರಿಯಾಲಿಟಿ ಚೆಕ್ ನಡೆಸಿದೆ. Shantinagar, Wilson Garden, U B City ಬಳಿಯ ಲೆವೆಲ್ಲೆ ರಸ್ತೆ, ಕಾನ್ವೆಂಟ್ ರೋಡ್, ರಿಚ್ಮಂಡ್ ಸರ್ಕಲ್ ಹಾಗೂ ಕಲಾಸಿಪಾಳ್ಯ ಬಳಿಯ ಕೊಂಡಜ್ಜಿ ಬಸಪ್ಪ ರಸ್ತೆಯಲ್ಲಿ ಸಾಲು ಸಾಲು ಗುಂಡಿಗಳು ಬಿದ್ದಿವೆ. ಈ ರಸ್ತೆಗಳಲ್ಲಿ ಓಡಾಡಲು ಸವಾರರು ಜೀವ ಕೈಯಲ್ಲಿ ಹಿಡಿದುಕೊಳ್ಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ.
ಗೌರ್ಮೆಂಟ್ ಬಂದಮೇಲೆ ತುಂಬ ಕಷ್ಟ ಆಗ್ಬಿಟ್ಟಿದೆ ಸರ್. ಯಾವುದಕ್ಕೂ ದುಡ್ಡಿಲ್ಲ, ಏನು ಸ್ಯಾಂಕ್ಷನ್ ಇಲ್ಲ. ನೋಡಿ ಸರ್ ಹೆಂಗಿದೆ ರೋಡಲ್ಲಿ, ನಾವು ಓಡಾಡೋಕ್ಕೆ ಡೈಲಿ ಬೇಜಾರಾಗುತ್ತೆ. ಇಲ್ಲಿ ಯಾರು ಕೇಳೋರಿಲ್ಲ ಹೇಳೋರಿಲ್ಲ, ಹಂಗಾಗ್ಬಿಟ್ಟಿದೆ ಸರ್ ಇಲ್ಲಿ. ಈ ಥರ ಗೌರ್ಮೆಂಟ್ಗಳು ಬಂದರೆ ಜನ ಬದುಕೋದು ಕಷ್ಟ, ರೇಟ್ಗಳೆಲ್ಲ ಗಗನಕ್ಕೆ ಏರ್ತಾ ಇದೆ, ಭಾಳ ಕಷ್ಟ ಆಗ್ಬಿಟ್ಟಿದೆ ಸರ್.
ಈ ನಡುವೆ ಶಾಲೆಗಳು ಪುನರ್ ಆರಂಭ ಆಗಿವೆ. ಮಕ್ಕಳ ಜೀವಕ್ಕೂ ಸಂಚಕಾರ ನೀಡುವ ರೀತಿ ರಸ್ತೆ ಹದಗೆಟ್ಟಿವೆ. ಹಾಗಾಗಿ ಇನ್ನಾದರೂ ಗುಂಡಿ ಮುಚ್ಚಿ ಸುಸ್ಥಿತಿಯ ರಸ್ತೆ ಕೊಡಲು ಸರ್ಕಾರ ತ್ವರಿತ ಕ್ರಮ ಕೈಗೊಳ್ಳಬೇಕಿದೆ. ಶಾಂತಮೂರ್ತಿ, ಶಿವರಾಜ್ ಕುಮಾರ್ ಜೊತೆ ಲಕ್ಷ್ಮೀ ನರಸಿಂಹ, ಟಿವಿ ನೈನ್, ಬೆಂಗಳೂರು.